ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದೇಹದಲ್ಲಿ ಎಲ್ಲೂ ಜಾಗ ಇರಲ್ವಲ್ಲ, ಆದರೆ ಒಂದು ಜಾಗ ಇರುತ್ತೆ. ಅದು ಆ ಜಾಗ ಇದೆ ಅನ್ನೋದು ಅರ್ಜುನನಿಗೆ ಯಾಕೆ ಗೊತ್ತಿದೆ ಅಂದರೆ, ಅರ್ಜುನನಿಗೂ ಆ ಕವಚದ ರಹಸ್ಯ ಗೊತ್ತಿರೋದ್ರಿಂದ, ಅದನ್ನು ಧರಿಸೋದಕ್ಕೆ ಗೊತ್ತಿರೋದ್ರಿಂದ. 8 ಜನ ಜಯದ್ರಥನ ರಕ್ಷಣೆಗೆ ನಿಲ್ತಾರೆ. ಈಗ ಭೂರಿಶ್ರವ, ಕರ್ಣ, ವೃಷಸೇನ, ಶಲ, ಅಶ್ವತ್ಥಾಮ, ಕೃಪ. ಯಾವಾಗ ಅವನು ರಥವಿಹೀನಾಗಿ ಕಾಣಿಸ್ಕೊಳ್ತಾನೋ ಯುಧಿಷ್ಠಿರ, ಇವರು ನುಗ್ಗಿ ಬಿಡ್ತಾರೆ ಯುಧಿಷ್ಠಿರನತ್ತ ದ್ರೋಣರು. ಅಂದರೆ ರಾಜನನ್ನ ಕೊಂದರು ಅಂತಲೇ ಆಗ್ಬಿಡತ್ತೆ, ಯುಧಿಷ್ಠಿರನ್ನು ಕೊಂದರು ಅನ್ನೋ ಥರ ಆಗ್ಬಿಡತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ 14ನೇ ದಿನದ ಯುದ್ಧ ಮತ್ತು ಕೃಷ್ಣ ಅರ್ಜುನರ duryodhana ನೊಂದಿಗೆ ಮುಖಾಮುಖಿ ಮತ್ತು ಮುಖಾಮುಖಿ ಆಗಿ ಯುದ್ಧ ಈಗ ಶುರುವಾಗಿದೆ. duryodhana ಬಾಣ ಪ್ರಯೋಗವನ್ನು ಕೂಡ ಮಾಡಿದ್ದಾನೆ ಸರ್.
duryodhana ಇಬ್ಬರ ಮೇಲೂ ಬಾಣ ಪ್ರಯೋಗ ಮಾಡ್ತಾನೆ, ಕೃಷ್ಣಾರ್ಜುನರ ಮೇಲೆ. ಪ್ರತಿಯಾಗಿ ಅರ್ಜುನ ಬಾಣ ಪ್ರಯೋಗ ಮಾಡ್ತಾನೆ. ಅಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಬಾಣ ಅಂತ ವ್ಯಾಸರು ವರ್ಣಿಸ್ತಾ ಹೋಗ್ತಾರೆ. duryodhana ನ ಬಾಣಗಳು ಬಂದು ಇವರಿಗೆ ತಾಗತ್ತೆ, ಎಲ್ಲ ಆಗತ್ತೆ. ಆದರೆ ಇವರು ಬಿಟ್ಟು ಬಾಣಗಳು duryodhana, ಇವನು ಬಿಟ್ಟು ಬಾಣಗಳು duryodhana ನಿಗೆ ತಾಗೋದೇ ಇಲ್ಲ.
ಕವಚ ಇರೋದ್ರಿಂದ.
ಹಾಂ, ಅರ್ಜುನ ಬಿಟ್ಟು ಯಾವ ಬಾಣಗಳು ಅವನಿಗೆ ತಾಗೋದಿಲ್ಲ.
ಓಕೆ
ಎಷ್ಟೊಂದು ನೂರಾರು ಬಾಣ ಬಿಡ್ತಾನೆ, ಯಾವುದು duryodhana ನಿಗೆ ತಾಗೋದಿಲ್ಲ, ಹಾಗೆ ಬಿದ್ದೋಗುತ್ತೆ ಅದು. ಅವನಿಗೆ ಒಂದು ಚೂರು ಗಾಯವೂ ಆಗಲ್ಲ, ಒಳಗೆ ಇದೇ ಆಗೋದಿಲ್ಲ ಅನ್ನೋ ಥರ ಆಗತ್ತೆ. ಅದನ್ನು ನೋಡಿ ಕೃಷ್ಣ ಅರ್ಜುನಿಗೆ ಹೇಳ್ತಾನೆ, ಅದೃಷ್ಟಪೂರ್ವಂ ಪಶ್ಯಾಮಿ ಅಂತ. ಇಂಥದ್ದೊಂದನ್ನು ಯಾವಾಗಲೂ ನೋಡಲೇ ಇಲ್ಲ ನಾನು. ನೀನು ಬಿಟ್ಟ ಯಾವ ಬಾಣಗಳು ಅವನಿಗೇನು ಮಾಡ್ತಾನೆ ಇಲ್ಲ, ಅವನಿಗೆ ತಾಕ್ತಾನೆ ಇಲ್ವಲ್ಲ, ಏನಿದು ಅಂತ. ನೀನು ಗಾಂಡೀವದ ಶಕ್ತಿ ಅದೇ ಇದೆ, ಹಾಗೆ ಹಿಡ್ಕೊಳ್ತಾ ಇದ್ದಿ ಅದನ್ನು, ನಿನ್ನ ಭುಜಬಲವೂ ಅಂಥದ್ದು, ಆದರೆ ಯಾಕೆ ಹೀಗಾಗ್ತಾ ಇದೆ ಅಂತ, ಏನಾಗ್ತಾ ಇದೆ ಇದು ಯಾಕೆ ಅಂತ ಕೇಳ್ತಾನೆ ಕೃಷ್ಣ ಅವನಿಗೆ.
ಓಕೆ
ಇದು ನನಗೆ ಅಚ್ಚರಿ ಅಂತಲೂ ಹೇಳ್ತಾನೆ. ವಿಸ್ಮಯೋಮೇ ಮಹಾನ್ ಪಾರ್ಥ, ನಿನ್ನ ಬಾಣ, ಅರ್ಜುನನ ಬಾಣ, ಗಾಂಡೀವದಿಂದ ಹೊರ ಹೋದ ಬಾಣ, ಅಂದರೆ ಎದುರಿಗಿದ್ದೊಂದು ಸಾಯಿಸ್ಬಿಡುತ್ತೆ ಒಂದೇ ಸಲಕ್ಕೆ ಅಂತಲ್ಲ, ಚುಚ್ಚಿಕೊಳ್ಳಲ್ಲ ಅಂದರೆ ಹೆಂಗೆ ಅಂತ.
ಕರೆಕ್ಟ್,
ಅಂದರೆ ಇಲ್ಲಿ ಅರ್ಜುನನ ಶಕ್ತಿ ಸಾಮರ್ಥ್ಯ, ಗಾಂಡೀವದ ಶಕ್ತಿ ಸಾಮರ್ಥ್ಯ ಎಲ್ಲವೂ ಪ್ರಶ್ನಾರ್ಹ ಆಗೋಯ್ತಲ್ಲ ಅಂತ ಕೃಷ್ಣ ಕೇಳ್ತಾನೆ.
ಹೌದು.
ಅರ್ಜುನ ಹೇಳ್ತಾನೆ, ಅವನಿಗೆ ಗೊತ್ತಾಗಿ ಹೋಗಿದೆ ಇದು, ಬಾಣ ಬಿಟ್ಟು ಯಾವಾಗ ತಾಗ್ಲಿಲ್ವೋ ಆವಾಗ ಹೇಳ್ತಾನೆ ಕೃಷ್ಣ, ಇದು ಗುರು ದ್ರೋಣರ ಬುದ್ಧಿ, ಇದು ಇಲ್ಲಿ ಅದೇ ಕೆಲಸ ಮಾಡಿದೆ.
ಅವರು ಇವನಿಗೆ ಮಂತ್ರಪೂರ್ವಕವಾಗಿ ಕವಚ ಧಾರಣೆ ಮಾಡಿಸಿದ್ದಾರೆ ಖಂಡಿತವಾಗಿ duryodhana ನಿಗೆ. ಹಾಗಾಗಿ ಯಾವುದು ಇದರ ಒಳಗೆ ಹೋಗೋದಿಲ್ಲ. ಇದು ದ್ರೋಣರಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ಲ. ಈ ಥರ ಕವಚಧಾರಣೆ ಅನ್ನೋದು ಇನ್ಯಾರಿಗೂ ಗೊತ್ತಿಲ್ಲ. ಈ ಕವಚವನ್ನು ಭೇದಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಇದು ಬಾಣ ಅಲ್ಲ, ಇಂದ್ರ ವಜ್ರಾಯುಧ ತಂದರೂ ಕೂಡ ಇದನ್ನು ಭೇದಿಸೋದಕ್ಕಾಗೋದಿಲ್ಲ ಅಂತ. ವಜ್ರಾಯುಧ ಅನ್ನೋದು ಆಯುಧಗಳಲ್ಲಿ ಬಹಳ ತೀಕ್ಷ್ಣವಾದ ಆಯುಧ ಅಂತ ಕರೆಸ್ಕೊಳ್ಳುತ್ತೆ ಎಲ್ಲ ಆಯುಧಗಳಿಗಿಂತ. ಅಂದರೆ ವಜ್ರದಿಂದಲೇ ಮಾಡಿದ್ದು ಅನ್ನೋ ತರಹದ ಅರ್ಥ ಮಾತ್ರ ಅಲ್ಲ, ಅದು ಒಂದು ವಿಶಿಷ್ಟವಾದ ಆಯುಧ ಅದು. ಅದನ್ನು ಏನೂ ಮಾಡೋಕ್ಕಾಗೋದಿಲ್ಲ. ದಧೀಚಿಯ ಬೆನ್ನು ಮೂಳೆಯಿಂದ ಮಾಡಿದ್ದದು. ವಜ್ರ ಎಷ್ಟು ಕಠಿಣವೋ ಅಷ್ಟು ಅಂತ ಅದು. ಮತ್ತು ವಜ್ರ ತುಂಬ ಚೂಪಾಗಿರುತ್ತೆ, ಅದನ್ನು ಇದು ಮಾಡೋಕ್ಕಾಗಲ್ಲ, ಅದನ್ನು ತುಂಡು ಮಾಡೋಕ್ಕಾಗಲ್ಲ ವಜ್ರವನ್ನು. ವಜ್ರದಿಂದ ಏನನ್ನು ಬೇಕಿದ್ರೂ ಕೊರಿಬೋದು. ಹಾಗಾಗಿ ಶಸ್ತ್ರಗಳಲ್ಲಿ ಅತ್ಯಂತ ಇದರ ಶಸ್ತ್ರ ಅಂದರೆ ವಜ್ರಾಯುಧ. ಅದರಿಂದ ಭೇದಿಸದೇ ಇರೋದು ಏನೂ ಇಲ್ಲ ಜಗತ್ತಿನಲ್ಲಿ ಅಂತ ಅರ್ಜುನ ಹೇಳ್ತಾನೆ. ಇದು ನನ್ನ ಬಾಣ ಅಲ್ಲ, ವಜ್ರಾಯುಧ ಅದು ಇಂದ್ರನ ಆಯುಧ. ಇಂದ್ರನೇ ಬಂದು ವಜ್ರಾಯುಧ ಹಿಡ್ಕೊಂಡ್ಬಂದರೂ ಕೂಡ ಈ ಕವಚವನ್ನು ಭೇದಿಸೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಇದೆಲ್ಲ ನಿನಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದ್ದು ಕೇಳ್ತಾ ಇದ್ದೀನಿ ನೀನು ಅಂತ ಹೇಳ್ತಾನೆ ಅರ್ಜುನ ಕೃಷ್ಣನಿಗೆ. ಜಾನಂ ತ್ವಮಪಿ ವೈ ಕೃಷ್ಣ ಮಾಮಿ ಮೋಹೆಸೆ ಕಥಂ, ಸುಮ್ಮನೆ ನನ್ನನ್ನು ಯಾಕೆ ಮರಳು ಮಾಡ್ತಾ ಇದ್ದಿ ಅಂತ ಕೇಳ್ತಾನೆ. ಯಾಕೆ ಅಂದರೆ ಮೂರು ಲೋಕದಲ್ಲಿ ಇಂಥವೆಲ್ಲ ಅಸ್ತ್ರಶಸ್ತ್ರಗಳ ಕುರಿತು ಏನೆಲ್ಲ ಇವೆ, ಏನೆಲ್ಲ ಆಗಿವೆ ಅನ್ನೋದೆಲ್ಲ ನಿನಗೆ ಗೊತ್ತಿಲ್ಲದೆ ಇರೋದಾ ಅಂತ ಕೇಳ್ತಾನೆ. ಅಂದರೆ ಕೃಷ್ಣನದ್ದು ಅಂದರೆ ಅದರ ಈ ಸನ್ನಿವೇಶ ಎಷ್ಟು ಚೆನ್ನಾಗಿದೆ ಅಂದರೆ, ಏನೂ ಗೊತ್ತಿಲ್ಲದವನಂತ ಕೇಳ್ತಾನೆ ಕೃಷ್ಣ, ಯಾಕೆ ಹಿಂಗಾಯ್ತು ಅಂತ. ಅವನು ಹೇಳ್ತಾನೆ, ನಿನಗೆ ಗೊತ್ತಿಲ್ಲದೆ ಇರೋದಾ ಇದು ಅಂತ. ಅಂದರೆ ಅರ್ಜುನನಿಗೆ ಗೊತ್ತಾಯ್ತಾ ಅಂತ ಕೃಷ್ಣ ನೋಡ್ತಾ ಇದ್ದಾನೆ.
ಓಕೆ ಓಕೆ ಹ್ಞೂ
ಆ ಹಾಕಿಕೊಂಡಿರುವ ಕವಚ ಇದೆಯಲ್ಲ, ಕವಚ ಬೇರೆ ಏನೂ ಅಲ್ಲ ಅದು. ಅಂದರೆ ಕವಚ ಅಂತ ಒಂದಿರೋದಲ್ಲ ಆ ಥರದ್ದು. ಕವಚ ಮಾಮೂಲಿ ಕವಚವೇ, ಆದರೆ ಅಭಿಮಂತ್ರಣ ಮಾಡಿರ್ತಾರೆ ಮಂತ್ರದಿಂದ, ಅದರಿಂದ ಕವಚಕ ಶಕ್ತಿ ಬಂದಿರತ್ತೆ. ಅಭಿಮಂತ್ರಣ ಮಾಡಿರೋದೇ ಅಲ್ಲಿ ಕಾಣಿಸುತ್ತೆ, ಕಾಣಿಸೋದಿಲ್ಲ. ಹಾಗಾಗಿ ಇದು ಆಗ್ತಾ ಇರೋದಕ್ಕೆ ಕವಚವೇ ಕಾರಣ ಅನ್ನೋದು ಕೃಷ್ಣನಿಗೆ ಗೊತ್ತಾಗಿದೆ, ಅರ್ಜುನನಿಗೆ ಗೊತ್ತಾಯ್ತಾ ಅಂತ ನೋಡ್ತಾ ಇದ್ದೆ ನಾನು. ಇಬ್ಬರು ಮಹಾನ್ ಬುದ್ಧಿವಂತರ ಸಂಭಾಷಣೆ ಇದು. ಕೇಳ್ತಾನೆ, ನಿನಗೆ ಹಿಂದೆ ನಡೆದಿದ್ದು, ಮುಂದೆ ನಡೆಯೋದು, ಈಗ ನಡೀತಾ ಇರೋದು ಎಲ್ಲ ಗೊತ್ತಾಗತ್ತೆ ಅಂತ ಗೊತ್ತಿದೆ ನನಗೆ. ನನ್ನನ್ನು ಸುಮ್ಮನೆ ಮರಳು ಮಾಡಬೇಡ. ಇವನು ಬಂದು ನಿಂತಿದ್ದೇ ಅದಕ್ಕೆ. ಇವನು ಬಹಳ ಧೈರ್ಯದಿಂದ ನಮ್ಮೆದುರು ಬಂದು ನಿಂತ ಅಂತ ಯಾಕೆ ಅಂತ ಬಂತಲ್ಲ, ಅದಕ್ಕೆ ಇವನಿಗೆ ಯಾಕೆ ಅಂದರೆ ದ್ರೋಣರ ಕವಚದ ಬಲಕ್ಕಾಗಿ ಬಂದು ನಿಂತಿದ್ದಾನೆ. ಆದರೂ ನೋಡು, ಇವನನ್ನು ನಾನು ಸೋಲಿಸ್ತೀನಿ ಅಂತ ಹೇಳ್ತಾನೆ. ಈ ಕವಚವನ್ನೇ ಧರಿಸಿಕೊಂಡಿರಲಿ ಇವನು, ನಾನು ಇವನನ್ನು ಸೋಲಿಸ್ತೀನಿ ಅಂತ ಹೇಳಿ ಇದನ್ನು ಹೇಳ್ತಾನೆ.
ಇಂದ್ರ ಇದನ್ನು ಇಂದ್ರನಿಗೆ ಬರುತ್ತಲ್ಲ, ಅದು ಶಿವ ಇಂದ್ರನಿಗೆ ಕೊಡ್ತಾನಲ್ಲ ಈ ಕವಚವನ್ನು. ನಾವು ಹಿಂದೆ ನೋಡಿದ್ವಲ್ಲ ಅದನ್ನು. ಈ ಕವಚವನ್ನು ಶಿವ ಇಂದ್ರನಿಗೆ ಉಪದೇಶ ಮಾಡ್ದ, ಇಂದ್ರ ಅಂಗಿರಸರಿಗೆ ಉಪದೇಶ ಮಾಡ್ದ, ಅಂಗಿರಸರು ಬೃಹಸ್ಪತಿಗೆ ಉಪದೇಶ ಮಾಡಿದ್ರು, ಬೃಹಸ್ಪತಿ ಅಗ್ನಿವೇಶರಿಗೆ ಉಪದೇಶ ಮಾಡಿದ್ರು, ಅಗ್ನಿವೇಶ್ಯರು ಅದನ್ನು ದ್ರೋಣರಿಗೆ ಉಪದೇಶ ಮಾಡಿದ್ರು ಅಂತ. ದ್ರೋಣರಿಗೆ ಹೆಂಗೆ ಬಂತು ಅಂತ ದ್ರೋಣರು ಅವಾಗ ಹೇಳಿದ್ರಲ್ಲ. ಇಲ್ಲಿ ಹೇಳ್ತಾನೆ, ಶಿವ ಇಂದ್ರನಿಗೆ ಕೊಟ್ಟಿದ್ನಲ್ಲ, ಅವನು ಅಂಗಿರಸರ ಜೊತೆಗೆ, ಅಂಗಿರಸರಿಗೆ ಕೊಟ್ಟಂತೆಯೇ, ಅವ್ರ ಜೊತೆಗೆ ಅಂದರೆ ಅವ್ರಿಗೆ ಕೊಟ್ಟಂತೆಯೇ ನನಗೂ ಉಪದೇಶ ಮಾಡಿದಾನೆ ಇಂದ್ರ ಅಂತ
ಓ, ಇವನು ಹೇಳ್ತಾರದು ಅರ್ಜುನ ಹೇಳಿ.
ಅರ್ಜುನ. ಅಂದರೆ ಅರ್ಜುನ ಸ್ವರ್ಗಕ್ಕೆ ಹೋದಾಗ ಅಲ್ಲ ಸಾಕಷ್ಟು ಅಸ್ತ್ರಗಳನ್ನು ಕೊಟ್ಟನಲ್ಲ, ಆಗ ನನಗೂ ಕೊಟ್ಟಿದ್ದಾನೆ ಇಂದ್ರ ಈ ಅಸ್ತ್ರ, ಈ ಕವಚದ ವಿದ್ಯೆಯನ್ನು, ಆಗ ನನಗೂ ಗೊತ್ತಿದೆ ಇದು ಅಂತ ಹೇಳ್ತಾನೆ ಅರ್ಜುನ. ಬ್ರಹ್ಮನೇ ನಿರ್ಮಿಸಿದ್ದಿದು ಅಂತ ಅದರ ಕುರಿತು ಹೇಳ್ತಾನೆ. ಆದರೆ ಬ್ರಹ್ಮ ನಿರ್ಮಿಸಿ ಶಿವನೇ ಅನುಗ್ರಹಿಸಿದ ಇಂತಹ ಕವಚ ಧರಿಸಿದರೂ ಕೂಡ ಈ ದುರ್ಬುದ್ಧಿಯನ್ನು ಇದೇನು ರಕ್ಷಣೆ ಮಾಡೋದಿಲ್ಲ ಅಂತ ಹೇಳ್ತಾನೆ ಅರ್ಜುನ. ನೋಡು ನನ್ನ ಸಾಮರ್ಥ್ಯವನ್ನ ಅಂತ ಹೇಳಿ ಬಾಣಗಳನ್ನು ಅಭಿಮಂತ್ರಿಸಿ ಇವನ ಮೇಲೆ ಪ್ರಯೋಗ ಮಾಡ್ತಾನೆ. ಒಂದು ವಿಶಿಷ್ಟವಾದ ಅಸ್ತ್ರ ಪ್ರಯೋಗ ಮಾಡ್ತಾನೆ. ಅದು ಹೋಗಿ ಭೇದಿಸಬೇಕು, ಆದರೆ ಆ ಅಸ್ತ್ರಕ್ಕೆ ಪ್ರತ್ಯಸ್ತ್ರ ದುರ್ಯೋಧನನಲ್ಲಿಲ್ಲ ಅಂಥ ಅಸ್ತ್ರ ಅದು.
ಹ್ಞೂ ಹ್ಞೂ
ಆದರೆ ಇದನ್ನು ಜಯದ್ರಥನ ರಕ್ಷಣೆ ಮಾಡ್ತಾ ಇದ್ದಂಥ ಅಶ್ವತ್ಥಾಮ ಅದಕ್ಕೆ ಪ್ರತ್ಯಸ್ತ್ರ ಬಿಡ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅರ್ಜುನನಿಗೆ ಯಾವೆಲ್ಲ ಅಸ್ತ್ರವನ್ನು ದ್ರೋಣರು ಕೊಟ್ಟಿದ್ದಾರೆ, ಆ ಅಸ್ತ್ರಗಳೆಲ್ಲ ಅಶ್ವತ್ಥಾಮನಿಗೂ ಕೊಟ್ಟಿದ್ದಾರೆ. ಅರ್ಜುನ ಆಮೇಲೆ ಹೋಗಿ ಪಡೆದುಕೊಂಡ ಪಾಶುಪತ ಅಲ್ಲ ಬೇರೆ, ಉಳಿದಂತೆ ಈಗೇನು ಪ್ರಯೋಗ ಮಾಡಿದ್ನೋ ಈ ಅಸ್ತ್ರವನ್ನು ಅವನಿಗೆ ಗೊತ್ತಾಗತ್ತೆ. ಅದನ್ನು ಮಾನವಾಸ್ತ್ರ ಅಂತ ಬೇರೆ ಕಡೆ ಬಂದಿದೆ, ಇಲ್ಲಿ ಮೂಲ ಮಹಾಭಾರತದಲ್ಲಿ ಅದರ ಅಸ್ತ್ರದ ಹೆಸರು ಕಾಣಿಸಿಲ್ಲ ಆ ಅಸ್ತ್ರ. ಆದರೆ ಅವನು ಅದಕ್ಕೆ ಪ್ರತ್ಯಸ್ತ್ರ ಬಿಟ್ಟಿದ್ದರಿಂದಾಗಿ ಅದು duryodhana ನ ಮೇಲೆ ಕೆಲಸ ಮಾಡೋದಿಲ್ಲ.
ಓಕೆ
ಅಂದರೆ ಅರ್ಜುನ ಈ ಕವಚ ಇವನಲ್ಲಿ ಕೆಲಸ ಮಾಡದೇ ಇರೋವಾಗ ಮಾಡ್ತೀನಿ ಅಂತ ಹೇಳಿದ್ದು ಆ ಅಸ್ತ್ರದ ಬಲದಿಂದ.
ಓಕೆ.
ಅದೊಂದು ಅಸ್ತ್ರ ಇದೆ ಅದನ್ನು ಭೇದಿಸೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕೆ ಪ್ರತ್ಯಸ್ತ್ರ ಬಿಟ್ಟಿದ್ದರಿಂದಾಗಿ ಅದು ನಿಷ್ಕ್ರಿಯ ಆಗೋಯ್ತು ಅಶ್ವತ್ಥಾಮನ ಕಾರಣದಿಂದ. ಅದನ್ನು ನೋಡಿ ವಿಸ್ಮಯ ಆಗತ್ತೆ, ಅಚ್ಚರಿ ಅನ್ಸತ್ತೆ ಅರ್ಜುನನಿಗೆ, ಅಷ್ಟು ಬೇಗ ಗುರುತಿಸಿ ಅಶ್ವತ್ಥಾಮ ಕೆಲಸ ಮಾಡಿದ್ನಲ್ಲ ಅಂತ. ಅದನ್ನು ಮಾಡಿ ಹೇಳ್ತಾನೆ ಕೃಷ್ಣನಿಗೆ, ಆಯಿತು ಕೃಷ್ಣ, ಇದೊಂದು ಅಸ್ತ್ರ ಇತ್ತು, ಇದನ್ನು ಮತ್ತೆ ಪ್ರಯೋಗ ಮಾಡುವಂತಿಲ್ಲ, ಒಂದೇ ಸಲ ಪ್ರಯೋಗ ಮಾಡ್ಬೋದು. ಎರಡನೇ ಸಲ ಈ ಅಸ್ತ್ರ ಪ್ರಯೋಗ ಮಾಡಿದರೆ ಅದು ಬಂದು ನನ್ನನ್ನೇ ತಿನ್ನತ್ತೆ ಅನ್ನೋದು ಈ ಅಸ್ತ್ರದ ನಿಯಮ. ಹಾಗಾಗಿ ನಾನು ಇದನ್ನು ಒಂದನೇ ಸಲ ಪ್ರಯೋಗ ಮಾಡಿದಾಗ ಅಶ್ವತ್ಥಾಮ ಪ್ರತ್ಯಸ್ತ್ರದಿಂದ ನಿಷ್ಕ್ರಿಯಗೊಳಿಸಿದ, ಎರಡನೇ ಸಲ ನಾನು ಪ್ರಯೋಗ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾನೆ ಅರ್ಜುನ. ಅದು ಹೇಳ್ತಾ ಇದ್ದಾಗ ಅವನು ಬಾಣ ಪ್ರಯೋಗಗಳನ್ನು ಮುಂದುವರಿಸ್ತಲೇ ಇರ್ತಾನೆ duryodhana. ಅವನಿಗೆ ಗೊತ್ತಾಯ್ತಲ್ಲ ಇದು ಆಟ ಈಗ ಆಡ್ಬೋದು ಅಂತ. ಇವರಿಬ್ಬರಿಗೂ ಅದೆಲ್ಲ ಬಂತಾಗತ್ತೆ.
ಇವ್ರದ್ದು ಈ ಅರ್ಜುನನ ಬಾಣಗಳು ಹೋಗಿ ಹಾಗೆ ಬೀಳ್ತಾ ಇರುತ್ತೆ, ಅವನ ಬಾಣಗಳು ಬಂದು ಚುಚ್ಚತ್ತಲ್ಲ. ಇದು ಕೌರವ ಸೈನ್ಯಕ್ಕೆ ಒಂದು ಬಹಳ ದೊಡ್ಡ ವಿಜಯದ ಇದಿದ್ದಾಗ ಆಗತ್ತೆ. ಸಿಂಹನಾದ ಮಾಡ್ತಾರೆ, ಏನು ವಿಜಯ ಘೋಷ ಮಾಡ್ತಾರೆ, ರಣವಾದ್ಯಗಳನ್ನು ಮೊಳಗಿಸ್ತಾರೆ, ಎಲ್ಲ ಮಾಡ್ತಾರೆ. ಅರ್ಜುನನಿಗೆ ಬಹಳ ಸಿಟ್ಟು ಬರುತ್ತೆ ಇದರಿಂದ. ಬಂದು ಏನು ಮಾಡ್ತಾನೆ ಅಂತ ಅಂದರೆ, ಅವನು ನೋಡ್ತಾನೆ ಇಡೀ ದೇಹದಲ್ಲಿ ಯಾವ ಜಾಗವೂ ಇಲ್ಲ. ಅದು ಬರೀ ಕವಚ ಧರಿಸಿದ ಇಷ್ಟಕ್ಕೆ ಮಾತ್ರ ಅಲ್ಲ, ಇಡೀ ದೇಹದಲ್ಲಿ ಯಾವ ಭಾಗವೂ ಇಲ್ಲ ಕವಚದಿಂದ ಆವೃತವಾಗದೇ ಇರೋದು, ಮಂತ್ರ ಕವಚದಿಂದ duryodhana ನಿಗೆ.
ಅವನಿಗೆ duryodhana.
ಸಿಟ್ಟು ಮಾಡೋದಷ್ಟೇ ಆಗತ್ತೆ, ಸಿಟ್ಟು ಬರುತ್ತೆ ಅರ್ಜುನನಿಗೆ. ಏನು ಮಾಡೋದು ಅಂತ ಯೋಚನೆ ಮಾಡಿ ಅವನ ಕುದುರೆಗಳಿಗೆ ಬಾಣ ಬಿಡ್ತಾನೆ, ಕುದುರೆಗಳನ್ನು ಕೊಲ್ತಾನೆ, ಅವನ ಸಾರಥಿಯನ್ನು ಕೊಲ್ತಾನೆ, ಅವನ ರಥರಕ್ಷಕರನ್ನು ಕೊಲ್ತಾನೆ. ಅಷ್ಟು ಮಾಡಿ ಅವನ ಕೈಯಲ್ಲಿದ್ದ ಬಾಣವನ್ನು ತುಂಡು ಮಾಡ್ತಾನೆ ಅರ್ಜುನ. ಇದನ್ನೆಲ್ಲ ತಡೆಯೋದಕ್ಕೇನಾಗೋದಿಲ್ಲ, ಇದನ್ನು ಅವನು ಮಾಡ್ಬೋದು, ಅವನಿಗೆ ತಾಗ್ತಾ ಇಲ್ಲ ಅಂತ ಅಷ್ಟು ಮಾತ್ರ ಇದಿಷ್ಟನ್ನು ಮಾಡ್ತಾನೆ. ಈಗ ಏನಾಯ್ತು ಅವನಿಗೆ ಅಂದರೆ, ಅವನ ಇಷ್ಟು ಮಾಡಿದವನು ಅವನ ರಥದ ಮೇಲೂ ದಾಳಿ ಮಾಡ್ತಾನೆ ಈಗ. ಅಂದರೆ ಅರ್ಜುನ ತಂತ್ರ ಬದಲಾಯಿಸ್ತಾನೆ, ಅವನ ಸುತ್ತ ಇರುವ ಇದರ ಮೇಲೆ ಮತ್ತು ಅವನ ರಥದ ಮೇಲೆ ಇಷ್ಟು ಮಾಡ್ತಾನೆ.
ಗೊತ್ತಾಯ್ತು.
ಇಷ್ಟು ಮಾಡಿ ಈಗ ಕುದುರೆ ಇಲ್ಲ, ಸಾರಥಿ ಇಲ್ಲ, ರಥರಕ್ಷಕರಿಲ್ಲ, ರಥ ನುಚ್ಚುನೂರಾಗಿದೆ ಅನ್ನೋ ಹೊತ್ತಿನಲ್ಲೇನು ಮಾಡ್ತಾನೆ ಅಂದರೆ, ದೇಹದಲ್ಲಿ ಎಲ್ಲೂ ಜಾಗ ಇರಲ್ವಲ್ಲ, ಆದರೆ ಒಂದು ಜಾಗ ಇರುತ್ತೆ. ಅದು ಆ ಜಾಗ ಇದೆ ಅನ್ನೋದು ಅರ್ಜುನನಿಗೆ ಯಾಕೆ ಗೊತ್ತಿದೆ ಅಂದರೆ, ಅರ್ಜುನನಿಗೂ ಆ ಕವಚದ ರಹಸ್ಯ ಗೊತ್ತಿರೋದ್ರಿಂದ, ಅದನ್ನು ಧರಿಸೋದಕ್ಕೆ ಗೊತ್ತಿರೋದ್ರಿಂದ. ಈ ಬೆರಳ ತುದಿ ಇರುತ್ತಲ್ಲ, ಅದು ಈ ಇಲ್ಲಿಯವರೆಗೆ ಮಾತ್ರ ರಕ್ಷಿಸುತ್ತೆ, ಇಲ್ಲಲ್ಲ ಅದು ಒಂದು ಹಿಂಗೆ ಹಿಂಗೆ ಬೇಕಲ್ಲ, ಈ ಜಾಗಕ್ಕೆ ಅದು ರಕ್ಷಣೆ ಕೊಡೋದಿಲ್ಲ.
ಹ್ಮ್ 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 ಹ್ಮ್
ಆದರೆ ಇಲ್ಲಿ ಹೊಡೆದ್ರೆ ಯಾರೂ ಸಾಯೋದಿಲ್ಲ.
ಹ್ಮ್
ಆದರೆ ಈ ಜಾಗಕ್ಕೆ ಬಾಣ ಬಿಟ್ಟರೆ ಏನಾದಿತ್ತು, ಇಲ್ಲಿಗೆ ಚುಚ್ಚಿದರೆ. ಇವನೇನು ಮಾಡ್ತಾನೆ ಅರ್ಜುನ ಅಂದರೆ, ಅವನ ಈ ಬೆರಳುಗಳ ಈ ಭಾಗಕ್ಕೆ ಬಾಣಗಳನ್ನು ಬಿಡ್ತಾನೆ.
ಓಕೆ.
ಅದು ಅಪಾರವಾದ ವೇದನೆ ಮಾಡುತ್ತಲ್ಲ, ಇಲ್ಲಿಗೇನಾದ್ರು ಚುಚ್ಚಿದರೆ
ವೇದನೆ ಮಾಡುತ್ತೆ ಮತ್ತು ಅವನಿಗೆ ಮರುಪ್ರಯೋಗ ಮಾಡೋಕ್ಕೂ ಆಗಲ್ಲ.
ಆಗಲ್ಲ ಅದು. ಮತ್ತು ಈ ಜಾಗ ಉಗುರು ಕಣ್ಣು ಅಂತ ಹೇಳ್ತೀವಲ್ಲ, ಇದು ಭಾಳ ನೋವು ಕೊಡುವಂಥದ್ದು. ಹಾಗಾಗಿ duryodhana ಏನೂ ಮಾಡೋದಕ್ಕಾಗೋದಿಲ್ಲ, ರಥವೂ ಇಲ್ಲ ಅವನಿಗೆ. ಹಾಗಾಗಿ duryodhana ಹಿಮ್ಮೆಟ್ಟೋದು ಅನಿವಾರ್ಯ ಆಗಿಬಿಡತ್ತೆ. ಅಂದರೆ ಈ ಈ ಈ ಘಟನೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಬರೀ ಬಾಹುಬಲ ಅಲ್ಲ, ಬರೀ ವಿದ್ಯೆ ಅಲ್ಲ, ಅಸ್ತ್ರ ಅಲ್ಲ, ಆ ಕೌಶಲ ಇದೆಯಲ್ಲ ಅದು, ಆಮೇಲೆ ತಂತ್ರಗಾರಿಕೆ, ಏನು ಮಾಡ್ಬೋದು ಅಂತ, ಯಾವುದರಿಂದ ಮಾಡ್ಬೋದು ಅಂತ ಆ ಕ್ಷಣಕ್ಕೆ ಯೋಚಿಸೋದು. ಹಾಗಂತ ಅದೇನು ಟಕ್ ಅಂತ ಹೊಡೆದು ಬಿಟ್ಟಿಲ್ಲ ಇದು. ಮೊದಲು ಪ್ರಯತ್ನ ಆಯಿತು, ಒಂದು ವಿಶೇಷಾಸ್ತ್ರ ಬಿಟ್ಟ, ಮಾನವಾಸ್ತ್ರ ಯಾವುದೋ ಒಂದು, ಅದೆಲ್ಲ ಆಗದೇ ಇದ್ದಾಗ ಅದು ಇದೊಂದು ಮಾಡ್ಬೋದು ಅಂತ. ಇದನ್ನು ಸಹಿಸಿಕೊಂಡು duryodhana ನಿಂತು ಬಿಟ್ಟರೆ ಮತ್ತೆ ಬೇರೆ ಯೋಚನೆ ಮಾಡಬೇಕಾಗಿತ್ತು, ಆದರೆ ಅವನಿಗೆ ಸಹಿಸ್ಕೊಳಕ್ಕಾಗಲಿಲ್ಲ ಆ ನೋವನ್ನು ಅಂತ.
ಅವನ ಪರ್ಸ್ನಾಲಿಟಿಲಿರುವಂಥ ಶಕ್ತಿ ಎಷ್ಟು ಮತ್ತು ಹೊರಗಡೆಯಿಂದ ಅವನಿಗೆ ದಕ್ಕಿರುವಂಥದ್ದು ಏನು ಅನ್ನೋದು ನೋಡಿದರೆ, ಈಗ ಹೊರಗಡೆ ಅವನ ಕವಚ ಸಿಕ್ಕಿದೆ, ಬಟ್ ಅವನ ಹತ್ರ ಏನು ಶಕ್ತಿ ಇದೆ ಅಲ್ವಾ?
ಹಾಂ, duryodhana ನ ಹತ್ರ. ಹಾಂ ಹಾಂ,
ಅವನು ಕುದುರೆ ಸಾಯಿಸ್ತಾನೆ, ರಥ ಹೋಗುತ್ತೆ, ರಥರಕ್ಷಕರು ಹೋಗ್ತಾರೆ, ಅಂದ್ರೆ ಇವನು ಅದನ್ನ ಯಾವುದೂ ಇವನು ಉಳಿಸ್ಕೊಳಕ್ ಆಗ್ಲಿಲ್ಲ.
ಆಗಲ್ಲ,
ಆಮೇಲೆ ಅವನು ಬೆರಳಿಗೂ ಅವನಿಗೆ ಹೊಡಿತಾನೆ, ಅಂದ್ರೆ ಅವನಿಗೆ ಇರೋದು ಅದು ಒಂದೇ ಬಿಟ್ಟರೆ ಅವನ ಹತ್ರ ಬೇರೆ ಏನೂ ಇಲ್ಲ ಅಂತ ಅರ್ಥ ಆಗುತ್ತೆ.
ಮತ್ತೇನೂ ಇಲ್ಲ, ಮತ್ತೆ ಬೇರೆ ಏನೂ ಇಲ್ಲ.
ಎರಡನೇದು ಅರ್ಜುನನ ಒಂದು ಅಂದ್ರೆ ಮೈಂಡ್ಫುಲ್ನೆಸ್ ಅಂತೀರಾ ಏನಂತೀರಾ, ಅಂದ್ರೆ ದುಸ್ಥಿತಿ ಅಂದ್ರೆ ಒಂಥರ ವಿಷಮ ಸ್ಥಿತಿ, ಬಟ್ ಅಲ್ಲೂ ಒಂದು ಉಪಾಯ ಸಿಗುತ್ತೆ ಯೋಚನೆ ಮಾಡಿದ್ರೆ, ತಾಳ್ಮೆ ಇದ್ರೆ ಮತ್ತು ನಿಮ್ಮ ಹತ್ರ ಶಕ್ತಿ ಇದ್ರೆ ಅನ್ನೋದು ಎರಡು ವಿಸಿಬಲ್.
ಹೌದು, ಅದೇ ಅದು ಆ ಕ್ಷಣಕ್ಕೆ ಹೊಳೆಯೋದು ಅನ್ನೋದಿದೆಯಲ್ಲ, ಹೊಳೆಯೋದ್ರಲ್ಲಿ ಬುದ್ಧಿ ಕೆಲಸ ಮಾಡಿದೆ. ಅವನು ಆತಂಕಿತನಾಗಿಲ್ಲ, ಅವನು ಗಲಿಬಿಲಿಗೊಂಡಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ತಲೆಯಲ್ಲಿ ಓಡ್ತಾನೆ ಇದೆ. ಅವನ ಹತ್ರ ಏನು ಶಕ್ತಿ ಇದೆ ಅಂತ ಗೊತ್ತಾಗೋಯ್ತು ಇದ್ರಿದ್ದು. ಈಗ ಏನು ಮಾಡೋದು ಅಂತ ಓಡ್ತಾ ಇದ್ದಾಗ ಬಂದ ದಾರಿ ಅದು ಅಂತ. ಅದ್ರಲ್ಲಿ ಒಂದು ದಾರಿ ಏನು ಬಂತು, ಸುತ್ತ ಇದ್ದವ್ರನ್ನ ಮುಗಿಸೋಣ ನೋಡೋಣ ಏನಾಗತ್ತೆ ಅಂತ, ಅದು ಮುಗಿಸಿದ. ಅದನ್ನು ಮುಗಿಸ್ತಾ ಇದ್ದ ಹಾಗೆ ಅಸ್ತ್ರ ಪ್ರಯೋಗ ಮಾಡಿ ನೋಡ್ದ, ಅದು ಅಶ್ವತ್ಥಾಮ ನಿರಸನಗೊಳಿಸ್ಬಿಟ್ಟ. ಈಗೇನು ಮಾಡ್ಬೋದು ಅಂತಂದಾಗ ಆಮೇಲೆ ಹೊಳೆದಿದ್ದು ಅಂತ. ಆದರೆ ಆ ನಿರಂತರವಾಗಿ ಈ ಹೇಗೆ ಸೋಲಿಸಬಹುದು ಅನ್ನುವ ಯೋಚನೆಗಳಿವೆಲ್ಲ, ಅದು ಅರ್ಜುನನ ಶಕ್ತಿ ವಾಸ್ತವವಾಗಿ. ಅಂದರೆ ಅರ್ಜುನನ ಬರೀ ಹೊರಗಡೆಯ ಅಸ್ತ್ರ ಶಸ್ತ್ರ ಆಯುಧ ಮಾತ್ರ ಅಲ್ಲ ಅಂತ, ಅಂದರೆ ಅವನು ತಲೆಯಲ್ಲಿ ಆಡ್ತಾನೆ ಅನ್ನೋದು ಗೊತ್ತಾಗತ್ತೆ. ಯುದ್ಧ ಅನ್ನೋದು ವಾಸ್ತವವಾಗಿ ಅಲ್ಲೇ ನಡೆಯೋದು. ಅದು ಅಲ್ಲೇನು ಯೋಚನೆ ಮಾಡಿ ಹೊಡಿತಾನೆ ಅನ್ನೋದ್ರ ಮೇಲೆ ಸೋಲು ಗೆಲುವಲ್ಲ, ಅದು ಅರ್ಜುನಲ್ಲಿ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಇಷ್ಟಾಗ್ತಾ ಇದ್ದಾಗೆ ಅವನು ಹಿಂದೆ ಸರಿದ ಕೂಡಲೇ ಅವನ ಜೊತೆಗಿದ್ದ ಮಹಾಸೈನ್ಯದ ಮೇಲೆ ಅರ್ಜುನ ದಾಳಿ ಮಾಡ್ತಾನೆ. ದೊಡ್ಡ ಸೈನ್ಯ ಇರುತ್ತಲ್ಲ, ಅಸಂಖ್ಯರನ್ನ ಕೊಲ್ತಾನೆ. ಇದಾಗ್ತಾ ಇದ್ದಾಗೆ ಕೃಷ್ಣ ಹೇಳ್ತಾನೆ, ಗಾಂಡೀವದ ಠಂಕಾರ ಮಾಡು, ನಾನು ಪಾಂಚಜನ್ಯ ಓದ್ತೀನಿ, ಜೋರಾಗಿ ಜೋರಾಗಿ ಗಾಂಡೀವದ ಠಂಕಾರ ಮಾಡು ಅಂತ ಹೇಳ್ತಾನೆ. ಅದನ್ನು ಮಾಡ್ತಾನೆ. ಅದೊಂದು ತಂತ್ರ. ಅಂದರೆ ಅದಾದ ಕೂಡಲೇ ಏನಾಗುತ್ತೆ ಅಂತ ಅಂದರೆ, ಇವರೊಂದು ಗೆದ್ದಿದ್ದಾರೆ ಅನ್ನೋದು ಒಂದು, ಇದೆರಡು ಘೋಷ ಹೆದರ್ಸತ್ತೆ ಅವರನ್ನು, ಬಹಳ ಪ್ರಮಾಣದಲ್ಲಿ ಹೆದರ್ಸತ್ತೆ ಧನುಷ್ಠಂಕಾರ ಮತ್ತು ಪಾಂಚಜನ್ಯ. ಅದಾಗ್ತಾ ಇದ್ದಾಗೆ ಸೇನೆ ತನ್ನಷ್ಟಕ್ಕೆ ಸರಿಯತ್ತೆ, ಒಡೆಯತ್ತೆ. ಅಂದರೆ ಅಲ್ಲಿರೋದು ಕುದುರೆಗಳು ಆನೆಗಳು ಇಂಥವು ಹೆಚ್ಚು ಇರ್ತಾವಲ್ಲ, ಅವು ಹೆದರ್ತಾವಲ್ಲ, ಅವು ಇವಲ್ವಲ್ಲ.
ಕರೆಕ್ಟ್.
ಅದಾದ ಕೂಡಲೇ ಇವರು ನುಗ್ಗೋದಕ್ಕೆ ಬೇಕಾದ ಜಾಗ ಸಿಗತ್ತೆ. ಈಗ ಈ ಸೈನ್ಯ ನುಗ್ಗಿಸ್ಕೊಂಡು ಹೋಗ್ತಾ ಇರಬೇಕಲ್ಲ, ಹಾಂ, ಅದನ್ನು ಮಾಡು ಅಂತ ಹೇಳ್ತಾನೆ ಕೃಷ್ಣ.
ಜಯದ್ರಥನ ಹತ್ರ.
ಅದಾಗತ್ತೆ, ಅದು ಹಾಗೇನೆ ಆಗತ್ತೆ ಅದು. ಇಷ್ಟಾಗ್ತಾ ಇದ್ದ ಹಾಗೆ ಅವನು ನುಗ್ಗಿಸಿಕೊಂಡು ರಥವನ್ನು ಕೃಷ್ಣ ಜಯದ್ರಥನ ರಕ್ಷಕರಿದಾರಲ್ಲ ಅವರ ಎದುರಿಗೆ ಅವ್ರ ಹತ್ರಕ್ಕೆ ಹೋಗತ್ತೆ ಅದೀಗ. ಅಂದರೆ ಇಲ್ಲಿವರೆಗೂ ಅವರು 6 ಜನ ಇದ್ದರಲ್ಲ, ಅಲ್ಲಿವರೆಗೆ ಹೋಗಿಲ್ಲ, ಉಳಿದವರು ತಡೀತಾ ಇದ್ರು.
ಕರೆಕ್ಟ್.
ಈಗ duryodhana ನು ಹಿಂದಿರುಗಿದ ಮೇಲೆ ಈಗ ಅವರ ಎದುರಿಗೆ ಹೋಯ್ತು. ಅಂದರೆ ಯಾರು ನಿಜ ರಕ್ಷಕರಾಗಿದ್ದರು ಅಥವಾ ಒಂದು ಪದ್ಮ ವ್ಯೂಹ ಅಂತ ಎರಡನೇ ವ್ಯೂಹ ಇತ್ತಲ್ಲ, ಹೆಚ್ಚ ಅಂದರೆ ಅಲ್ಲಿವರೆಗೆ ಬಂದು ತಲುಪಿದ ಹಾಗೆ ಆಯ್ತು ಇವರು ಅಂತ.
Okay okay
ಇದಾಗ್ತಾ ಇದ್ದಾಗ ಅದು ಎಚ್ಚರ ಆಗತ್ತೆ, ಅದು ಎಚ್ಚರನೇ ಇತ್ತಲ್ಲ, ಇವರನ್ನು ಎದುರಿಸೋದಕ್ಕೆ ಅವ್ರು ಸಿದ್ಧರಾಗುತ್ತಾರೆ. ಜಯದ್ರಥನ ರಕ್ಷಕರು, ಅಲ್ಲಿ ಮಹಾಸೈನ್ಯ ಇತ್ತಲ್ಲ, ಬೇರೆ ಬೇರೆ ಸೈನ್ಯಗಳನ್ನಲ್ಲಿ ಇಟ್ಟಿದ್ರು ಅಂತ ಮೊದಲು ನಾವು ನೋಡಿದ್ವಲ್ಲ, ಬೆಳಗ್ಗೆನೇ ನಿಲ್ಲಿಸಿದ್ರು ಅಂತ. ಅವರು ಸಿದ್ಧರಾಗ್ತಾರೆ. ಭೂರಿಶ್ರವ, ಶಲ, ಕರ್ಣ, ವೃಷಸೇನ, ಕೃಪಾ, ಶಲ್ಯ, ಅಶ್ವತ್ಥಾಮ, ಇಷ್ಟು ಜನ.
ಓಕೆ.
ಭೂರಿಶ್ರವ, ಶಲ, ಕರ್ಣ, ವೃಷಸೇನ, ಕೃಪಾ, ಇವನು ಶಲ್ಯ ಮತ್ತು ಅಶ್ವತ್ಥಾಮ, ಇಷ್ಟು ಜನ ಇದ್ದಿದ್ದು. ಮತ್ತು ಜಯದ್ರಥ ಕೂಡ. ಅಂದರೆ ಈ 8 ಜನವೂ ಸಿದ್ಧರಾಗ್ತಾರೆ. ಜಯದ್ರಥನೂ ಸಿದ್ಧನಾಗ್ತಾನೆ, ಅವನು ಎದುರಿಸಲೇಬೇಕು, ಸುಮ್ಮನೆ ನಿಂತ್ಕೊಳ್ಳೋಕ್ಕೇನಾಗಲ್ವಲ್ಲ.
ಹೌದು.
ಇವರಿಷ್ಟು ಜನ ಒಂದೇ ಬಾರಿ ಬಾಣಪ್ರಯೋಗ ಮಾಡೋದಕ್ಕೆ ಆರಂಭ ಮಾಡ್ತಾರೆ.
ಹ್ಞೂ
ಬೇರೆ ಬೇರೆ ಇವು ಅಂದರೆ ಕುದುರೆಗಳು, ಪಾರ್ವತೀಯ, ನದೀಜ, ಸೈಂಧವ, ಈ ಎಲ್ಲ ಕುದುರೆಗಳು, ಆನೆಗಳು, ಎಲ್ಲ ಇವು ಇವರ ಮೇಲೆ ದಾಳಿಯನ್ನು ಆರಂಭ ಮಾಡ್ತಾರೆ. ಅಂದರೆ ಇವರು ಸುತ್ತಿ ಬಿಡ್ತಾರೆ ಅವರು.
ಹ್ಞೂ
ಅಂದರೆ ಇಡೀ ಸೈನ್ಯ ಏನಾಗುತ್ತೆ ಅಂದರೆ ಇವರನ್ನು ಮಧ್ಯ ಬಿಟ್ಟುಕೊಂಡು ಅರ್ಜುನ್ ರಥದ ಸುತ್ತ ಮುತ್ತುತ್ತಾರೆ.
ಹ್ಞೂ ಇದು ಒಂಥರ ಚಕ್ರವ್ಯೂಹದಲ್ಲಿ ಸಿಲುಕೊಂಡಾಗೆ.
ಹಾಂ ಹಾಂ ಸುತ್ತಿದವರು ಶಂಖ ಘೋಷ ಮಾಡ್ತಾರೆ. ಆ ಶಂಖಘೋಷ ಅಂದರೆ ಅಸಂಖ್ಯ ಜನ ಶಂಖಘೋಷ ಮಾಡ್ತಾರಲ್ಲ, ಅದೆಲ್ಲ ಸಾಧಾರಣದ್ದಲ್ಲ. ಮಧ್ಯದಲ್ಲಿದ್ದವರು ಹೆದರಿ ಸತ್ತೋಗ್ಬೇಕಲ್ಲ ಸಾಮಾನ್ಯದವರಾದರೆ.
ಹೌದು.
ಆದರೆ ಅದಕ್ಕೆ ಪ್ರತಿಯಾಗಿ ಇವರು ಶಂಖನಾದ ಮಾಡ್ತಾರೆ ಕೃಷ್ಣಾರ್ಜುನರು.
ಓಕೆ. ಹ್ಞೂ
ಈ ಶಂಖಘೋಷ ಅನ್ನೋದು ಏನು ಮಾಡುತ್ತೆ ಅಂತ ಸಂಜಯ ಹೇಳ್ತಾನೆ, ಭೀರುಣಾಂ ತ್ರಾಸ ಜನನೆ ಶೂರಾಣಾಂ ಹರ್ಷವರ್ಧನೆ ಅಂತ. ಈ ಶಂಖಘೋಷ ಏನು ಮಾಡುತ್ತೆ ಅಂದರೆ ಎದುರು ಪಕ್ಷದಲ್ಲಿ ಸ್ವಲ್ಪ ಭಯಗ್ರಸ್ತರಿದ್ದರೆ ಅದು ಹೆದರಿಸತ್ತೆ, ತಮ್ಮ ಪಕ್ಷದಲ್ಲಿದ್ದವರಿಗೆ ಉತ್ಸಾಹ ತುಂಬತ್ತೆ ಅಂತ. ಉದ್ವೇಗ ಆಗೋಯ್ತು ಒಂದೇ ಸಲಕ್ಕೆ ಇಷ್ಟು ಶಂಖನಾದಗಳು, ಅದನ್ನು ಮೀರಿಸಿದಂತೆ ಇವರಿಬ್ಬರ ಶಂಖನಾದ ಅನ್ನೋದು ಇಡೀ ಸೈನ್ಯದಲ್ಲಿ ಇದ್ದಕ್ಕಿದ್ದಾಗ ಒಂದು ಉದ್ವೇಗ ತುಂಬಿಬಿಡ್ತು ಅಂತ. ಇವರ ಜೊತೆಗೆ 7 ಜನ ಇದ್ರಲ್ಲ, ಇವರ ಜೊತೆಗೆ duryodhana ಕೂಡ ಮತ್ತೆ ಬಂದು ಸೇರ್ಕೋತಾನೀಗ ಇಷ್ಟಾಗ್ತಾ ಇದ್ದಂತೆ. 8 ಜನ ಜಯದ್ರಥನ ರಕ್ಷಣೆಗೆ ನಿಲ್ತಾರೆ. ಈಗ ಭೂರಿಶ್ರವ, ಕರ್ಣ, ವೃಷಸೇನ, ಶಲ, ಅಶ್ವತ್ಥಾಮ, ಕೃಪ, duryodhana, ಇಷ್ಟು ಜನ ಇವನ ರಕ್ಷಣೆಗೆ ಸೇರ್ಕೊಳ್ತಾರೆ. ಈಗ ಗುಂಪು ಯುದ್ಧದ ಥರನೇ ಇಷ್ಟು ಜನರ ಜೊತೆಗೆ ಯುದ್ಧ, ಸೈನ್ಯವೂ ಇದೆ, ಒಂದು ಮಹಾಯುದ್ಧ ಆರಂಭ ಆಗುತ್ತೆ. ಅಶ್ವತ್ಥಾಮ ಕೃಷ್ಣನನ್ನು ಗಾಯಗೊಳಿಸಿ ಬಿಡ್ತಾನೆ ಅಂತಲ್ಲಿ ಅರ್ಜುನ ಬಹಳ ಸಿಟ್ಟಾಗಿ ಅವ್ರ ಮೇಲೆ ದಾಳಿ ಆರಂಭ ಮಾಡ್ತಾನೆ. ಒಂದು ಸುದೀರ್ಘವಾದ ಯುದ್ಧವೇ ಆಗತ್ತೆ. 9 ಜನ ಆ ಕಡೆ ಜಯದ್ರಥನ ಸೇರಿ, ಈ ಕಡೆ ಅರ್ಜುನ.
ಓಕೆ.
ಅವರು ಕೃಷ್ಣ ಅರ್ಜುನ ಇಬ್ಬರ ಮೇಲೂ ಎಲ್ಲರೂ ಬಾಣ ಬಿಡೋರು, ಇಲ್ಲಿ ಅರ್ಜುನ ಒಬ್ಬನೇ ಅದನ್ನು ತಡೆದು ಅವರನ್ನು ಗಾಯಗೊಳಿಸೋದು ಅಂತ ಸುದೀರ್ಘ ಕಾಲ ನಡೆಯುತ್ತೆ ಯುದ್ಧ.
ಓಕೆ.
ಸುದೀರ್ಘ ಕಾಲ ಅಂತ ಯಾಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ ಸಂಜೆ ಆಗುವ ಮೊದಲು ಕೆಲಸ ಆಗಬೇಕು, ಆದರೆ ಅವರು ಬಿಡ್ತಾ ಇಲ್ಲ ಅಂತ.
ಕರೆಕ್ಟ್.
ಅಲ್ಲಿ ಹೀಗೆ ಯುದ್ಧ ಮುಂದುವರಿಯತ್ತೆ, ಭೀಕರವಾದ ಯುದ್ಧ.
ಅರ್ಜುನನ್ನೇನು ಮಾಡೋದಕ್ಕೆ ಅವರಿಗಾಗೋದಿಲ್ಲ, ಅರ್ಜುನನಿಗೂ ಜಯದ್ರಥನನ್ನು ಸಮೀಪಿಸೋದಕ್ಕಾಗೋದಿಲ್ಲ ಅನ್ನೋ ಥರದ ಯುದ್ಧ ಮುಂದುವರಿತಾ ಇರುತ್ತೆ.
ಓಕೆ.
ಇದು ಮುಂದುವರಿತಾ ಇರುವಾಗ ಸಂಜೆ ಹೇಳ್ತಾ ಇರ್ತಾನಲ್ಲ ಧೃತರಾಷ್ಟ್ರನಿಗೆ ಕಥೆಯನ್ನು, ಧೃತರಾಷ್ಟ್ರ ತಿರುಗಿಸ್ತಾನೆ, ಈ ಕಡೆ ಏನಾಯಿತು ಅಂತ.
ಓಕೆ.
ಇನ್ನು ಸಂಜೆ ಏನಾಗಿಲ್ಲ, ಮಧ್ಯಾಹ್ನವೇ ಇದು, ಅಂದರೆ ಮಧ್ಯಾಹ್ನ ದಾಟಿದೆ ಅಷ್ಟೇ, ಅಪರಾಹ್ನ ಬಂದಿದೆ. ಈ ಕಡೆ ಏನಾಯಿತು ಅಂತ ಕೇಳ್ತಾನೆ. ಅವನು ಯಾಕೆ ಈ ಕುತೂಹಲದ ಪ್ರಶ್ನೆ ಅಂತ ಅಂದರೆ, ಹಾ ಯುಧಿಷ್ಠಿರ ಇಲ್ಲೇನಾದರೂ ಆ ಸಾಧ್ಯತೆಗಳಾಯ್ತಾ ಅಂತ.
ಯುಧಿಷ್ಠಿರ.
ಯಾಕೆ ದ್ರೋಣರು ಹೇಳಿದ್ರಲ್ಲ, ನಾನು ಇಲ್ಲೇ ನಿಲ್ತೀನಿ ನಾನು ಅಂತ. ಅದನ್ನು ಕೇಳ್ತಾನೆ, ಇಲ್ಲೇನಾಯಿತು ಅಂತ. ಅವನು ಹೇಳೋದಕ್ಕೆ ಆರಂಭ ಮಾಡ್ತಾನೆ, ಪಾಂಚಾಲರು ಮತ್ತು ಕುರುಗಳಿಗೊಂದು ಬಹಳ ದೊಡ್ಡ ಯುದ್ಧ ನಡೀತು ಅಂತ. ಪಾಂಚಾಲರು ದ್ರೋಣರನ್ನು ಕೊಲ್ಲಬೇಕು ಅಂತಲೇ ಯುದ್ಧ ಮಾಡ್ತಾ ಇದ್ರು. ದ್ರೋಣರು ಹೇಗೆ ಯುಧಿಷ್ಠಿರನನ್ನು ಹಿಡಿಬೇಕು ಅಂತ ಯುದ್ಧ ಮಾಡ್ತಾ ಇದ್ರು, ಪಾಂಚಾಲರು ಕೊಲ್ಲಬೇಕು ಅಂತ. ದ್ರೋಣರ ರಥದ ಸುತ್ತ ಪಾಂಚಾಲರು ಮುತ್ತುತ್ತಾರೆ, ಪಾಂಡವರು ಕೂಡ. ಈಗ ದ್ರೋಣರೊಬ್ಬರೇ ಎದುರಿಗೆ ನಿಂತಿದ್ರಲ್ಲ, ಅಲ್ಲೇ ನಿಂತಿದ್ದಾರಲ್ಲ ಅವರು ಅಷ್ಟು ಜನ ಮುತ್ತುತ್ತಾರೆ. ಆಗ ಬೃಹತ್ ಕ್ಷೇತ್ರ ಅಂತ ಕೇಕಯದ ಮಹಾರಥ ಅವನು ಮುಂದುವರೆದು ಬರ್ತಾನೆ. ಅವನನ್ನು ಕ್ಷೇಮಧೂರ್ತಿ ಅಂತ ಅವನು ತಡಿತಾನೆ ಅವನನ್ನು.
ಓಕೆ.
ಅಂದರೆ ನಿಧಾನವಾಗಿ ಅಲ್ಲಿ ಈಗ ಒಂದು ದ್ವಂದ್ವ ಯುದ್ಧ ಅಂತ ಆರಂಭ ಆಗತ್ತೆ. ಧೃಷ್ಟಕೇತು ಧಾವಿಸ್ತಾನೆ ದ್ರೋಣರ ಕಡೆಗೆ, ಚೇದಿಯ ದೊರೆ. ಅವನನ್ನು ವೀರಧನ್ವ ಅನ್ನುವ ರಾಜ ಈ ಕಡೆಯವನು ಧಾರ್ತರಾಷ್ಟ್ರ ಪಕ್ಷದವನು ಎದುರಿಸ್ತಾನೆ.
ಓಕೆ.
ಯುಧಿಷ್ಠಿರನೇ ಬರ್ತಾನೆ ದ್ರೋಣರನ್ನ ಗೆಲ್ಲೋದಕ್ಕೆ ಅಂತ, ಅವನನ್ನು ದ್ರೋಣರೇ ತಡೀತಾರೆ. ನಕುಲನನ್ನ ವಿಕರ್ಣ ಎದುರಿಸ್ತಾನೆ, ಸಹದೇವನನ್ನ ದುರ್ಮುಖ ಎದುರಿಸ್ತಾನೆ, ಸಾತ್ಯಕಿಯನ್ನ ವ್ಯಾಘ್ರದತ್ತ ಅನ್ನುವ ರಾಜ ಎದುರಿಸ್ತಾನೆ. ದ್ರೌಪದಿಯ 5 ಮಕ್ಕಳು ಉಪಪಾಂಡವರು, ಅವರ ಜೊತೆಗೆ ಸೌಮದತ್ತಿಗೆ ಯುದ್ಧ ಆಗತ್ತೆ. ಭೀಮಸೇನನನ್ನ ಅವನು ಅಲಂಬುಸ ಆರ್ಷಶೃಂಗಿ ಇದ್ನಲ್ಲ ಅವನು ಎದುರಿಸ್ತಾನೆ. ಅವರಿಬ್ಬರಿಗೆ ಬಹಳ ದೊಡ್ಡ ಯುದ್ಧ ನಡೆಯುತ್ತೆ, ಬಹಳ ಜೋರಾದ ಯುದ್ಧ ನಡೆಯುತ್ತೆ ಭೀಮ ಮತ್ತು ಅವನಿಗೆ. ಅದನ್ನು ಸಂಜೆಯೇ ಹೇಳ್ತಾನೆ, ರಾಮರಾವಣಯೋರ್ನೃಪ ಅಂತ. ಭೀಮ ಮತ್ತು ಅವನ ಯುದ್ಧ ರಾಮರಾವಣರ ಯುದ್ಧದಂತೆ ಇತ್ತು ಅಂತ. ಯುಧಿಷ್ಠಿರ ದ್ರೋಣರ ಇಡೀ ದೇಹಕ್ಕೆ ಗಾಯವಾಗುವಂತೆ ಬಾಣಗಳನ್ನು ಬಿಡ್ತಾನೆ.
ಓ.
ಅದಕ್ಕೆ ಪ್ರತಿಯಾಗಿ ಯುಧಿಷ್ಠಿರನ ಕುದುರೆ, ಸಾರಥಿ ಎಲ್ಲರ ಮೇಲೂ ಬಾಣ ಬಿಡ್ತಾರೆ. ಅವನ ಧ್ವಜವನ್ನು ತುಂಡರಿಸ್ತಾರೆ ದ್ರೋಣರು, ಧನಸ್ಸನ್ನು ತುಂಡರಿಸ್ತಾರೆ. ಅದಾಗ್ತಾ ಇದ್ದ ಹಾಗೇನೆ ಬಾಣಗಳಿಂದ ತುಂಬಿ ಬಿಡ್ತಾರೆ ಅವನನ್ನು. ಯುಧಿಷ್ಠಿರ ಕಾಣಿಸೋದೇ ಇಲ್ಲ. ಪಾಂಡವ ಸೈನ್ಯಕ್ಕೆ ಒಂದು ಹಂತದಲ್ಲಿ ಯುಧಿಷ್ಠಿರ ಸತ್ತನ ಅಂತ ಅನ್ನಿಸುವಂತೆ ಕಾಣೆಯಾಗ್ಬಿಡ್ತಾನೆ, ಕಾಣಿಸ್ಕೊಳ್ಳೋದೇ ಇಲ್ಲ ಅವನು, ಆ ಥರ ಆಗ್ಬಿಡತ್ತೆ. ತನ್ನ ಧನಸ್ಸು ತುಂಡಾದಾಗ ಅವನೇ ನಿಲ್ಲಿಸೋದಿಲ್ಲ, ಅವನು ಇನ್ನೊಂದು ಧನಸ್ಸು ತಗೊಂಡು ಯುಧಿಷ್ಠಿರ ಯುದ್ಧ ಮುಂದುವರಿಸ್ತಾನೆ. ಶಕ್ತ್ಯಾಯುಧವನ್ನು ಬೀಸಿ ಎಸಿತಾನೆ ಯುಧಿಷ್ಠಿರ. ಸುತ್ತ ಇರೋರೆಲ್ಲ ಸ್ವಸ್ತಿ ದ್ರೋಣಾಯ ಅಂತ ಹೇಳೋದಕ್ಕೆ ಆರಂಭ ಮಾಡ್ತಾರೆ, ದ್ರೋಣರಿಗೆ ಮಂಗಲವಾಗಲಿ ಒಳ್ಳೇದಾಗಲಿ ಅಂತ. ಅಂದ್ರೆ ಆ ತರಹದಲ್ಲೇ ಶಕ್ತಿಯಾಯುಧ ಬರುತ್ತೆ.
ಆದರೆ ಅವರು ಅದನ್ನು ನುಚ್ಚುನೂರು ಮಾಡಿಬಿಡ್ತಾರೆ.
ಎದುರಿಸ್ತಾರೆ.
ಯುಧಿಷ್ಠಿರ ಏನೋ ಅಲ್ಲ ಅಂತೇನೋ ಅಲ್ಲ ಯುದ್ಧದಲ್ಲಿ ಅಂತ. ಅದನ್ನು ದ್ರೋಣರು ಬ್ರಹ್ಮಾಸ್ತ್ರದ ಬಿಟ್ಟು ಆ ಶಕ್ತಿಯಾಯುಧವನ್ನು ನಿರಸನಗೊಳಿಸಬೇಕಾಗತ್ತೆ. ದ್ರೋಣರ ಬ್ರಹ್ಮಾಸ್ತ್ರ ಅಷ್ಟೇ ಕೆಲಸ ಮಾಡೋಲ್ಲ, ಹಾಗಾಗಿ ಮತ್ತೆ ಯುಧಿಷ್ಠಿರನು ಬ್ರಹ್ಮಾಸ್ತ್ರವನ್ನೇ ಬಿಟ್ಟು ಅದನ್ನು ಶಾಂತ ಮಾಡಬೇಕಾಗತ್ತೆ. ಇಬ್ಬರು ಗದೆಯನ್ನು ಬೀಸಿ ಎಸೆದು ಯುದ್ಧ ಮಾಡ್ತಾರೆ
ದ್ರೋಣ ಮತ್ತು ಯುಧಿಷ್ಠಿರ. Okay
Yudhishthira. ಹೀಗಾಗ್ತಾ ಇದ್ದಾಗ ಅವನ ಕುದುರೆಯನ್ನು ಕೊಂದು ಬಿಡ್ತಾರೆ ದ್ರೋಣರು. ಒಂದು ಬಾಣದಿಂದ ಅವನ ಧನಸ್ಸು, ಒಂದು ಬಾಣದಿಂದ ಅವನ ಧ್ವಜ, ಇನ್ನೊಂದರಿಂದ ಅವನ ಕುದುರೆಗಳು. ಹಾಗಾಗಿ ಅವನೀಗ ಏನಾಗತ್ತೆ, ಈಗ ಅವನು ರಥರಹಿತವಾಗಿ ಇರುವಂತಾಗತ್ತೆ. ಯಾವಾಗ ಅವನು ರಥವಿಹೀನಾಗಿ ಕಾಣಿಸ್ಕೊಳ್ತಾನೋ ಯುಧಿಷ್ಠಿರ, ಇವರು ನುಗ್ಗಿ ಬಿಡ್ತಾರೆ ಯುಧಿಷ್ಠಿರನತ್ತ ದ್ರೋಣರು. ಅಷ್ಟು ವೇಗವಾಗಿ ನುಗ್ತಾರೆ, ಈಗ ಬಂಧಿಸಿ ಬಿಡ್ತೀನಿ ಅಂತ.
okay okay
ಹಾ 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 ಅಂತ ಇದಾರಂಭ ಆಗಿಬಿಡತ್ತೆ, ಹಿಡದೇ ಬಿಟ್ಟರು ಅವರು ಅಂತ ಪಾಂಡವರ ಸೈನ್ಯದಲ್ಲಿ. ಅಂದರೆ ರಾಜನನ್ನ ಕೊಂದರು ಅಂತಲೇ ಆಗ್ಬಿಡತ್ತೆ, ಯುಧಿಷ್ಠಿರನ್ನು ಕೊಂದರು ಅನ್ನೋ ಥರ ಆಗ್ಬಿಡತ್ತೆ. ಆದರೆ ಯುಧಿಷ್ಠಿರ ಬಹಳ ವೇಗವಾಗಿ ಸಹದೇವನ ರಥ ಏರ್ಬಿಡ್ತಾನೆ. ಸಹದೇವನ ರಥದ ಕುದುರೆಗಳು ಅವನನ್ನು ಅತ್ಯಂತ ವೇಗವಾಗಿ ಅಲ್ಲಿಂದ ಬೇರೆ ಕಡೆ ತಗೊಂಡೋಗ್ಬಿಡ್ತವೆ. ಬೃಹತ್ ಕ್ಷೇತ್ರ ಮತ್ತು ಕೇಕಯ, ಕೇಕಯದ ಬೃಹತ್ ಕ್ಷೇತ್ರ ಮತ್ತು ಕ್ಷೇಮಧೂರ್ತಿಯ ನಡುವೆ ಒಂದು ಭಾರಿ ಯುದ್ಧ ನಡೆಯುತ್ತೆ. ಇದರಲ್ಲಿ ಅವನು ಬೃಹತ್ ಕ್ಷೇತ್ರ ಕ್ಷೇಮಧೂರ್ತಿಯನ್ನು ಕೊಂದು ಬಿಡುತ್ತಾನೆ. ಧೃತರಾಷ್ಟ್ರ ಈ ಕಡೆ ಪಕ್ಷದಲ್ಲಿದ್ದವನು.
ಹ್ಞೂ ಹ್ಞೂ
ಬೃಹತ್ ಕ್ಷೇತ್ರ ಅವನನ್ನು ಕೊಂದು ಕೌರವ ಸೈನ್ಯದ ಮೇಲೆ ಜೋರಾದ ದಾಳಿ ಮಾಡ್ತಾನೆ. ಇನ್ನೊಂದು ಕಡೆ ಧೃಷ್ಟಕೇತು ಮತ್ತು ವೀರಧನ್ವರ ಯುದ್ಧ ಆರಂಭ ಆಯಿತು ಅಂತ ಹೇಳಿದ್ವಲ್ಲ, ಅದು ಜೋರಾಗಿ ನಡೆಯುತ್ತೆ ಆ ಯುದ್ಧ ಕೂಡ. ಇಲ್ಲಿ ಅವನು ವಾಸ್ತವವಾಗಿ ತ್ರಿಗರ್ತರ ಒಬ್ಬ ರಾಜ ಅವನು, ಅವನನ್ನು ಕೊಲ್ತಾನೆ ಧೃಷ್ಟಕೇತು.
ಓಕೆ,
ಅಂದರೆ duryodhana ನ ಪಕ್ಷದ ಇಬ್ಬರು ಮಹಾವೀರರು ಸಾಯ್ತಾರೆ.
ಸಾಯ್ತಾರೆ. ಇದು
ಹೀಗೆ ಆ ದ್ವಂದ್ವ ಯುದ್ಧ ಅನ್ನೋದು ಈ ಕಡೆ ಏನು ನಡೀತಾ ಇದೆ ಅಂದರೆ ಆವಾಗಿಂದ ನಡೀತಾ ಇದ್ದದನ್ನ ಈಗ ಸಂಜಯ ಹೇಳ್ತಾ ಇರೋದು. ಆಗ ಅರ್ಜುನ ಈಗ ನುಗ್ಸ್ಕೊಂಡು ನುಗ್ಸ್ಕೊಂಡು ಹೋಗ್ತಾ ಇರುವಾಗ ಇಲ್ಲಿ ಏನಾಯ್ತಾ ಹೋಯ್ತು ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಇಬ್ಬರು ಮಹಾವೀರರು ಸಾಯ್ತಾರೆ, ಮತ್ತೆ ಮುಂದುವರಿಯತ್ತೆ.
ಮತ್ತೆ ಸೊ ಯುಧಿಷ್ಠಿರ ಅಂದರೆ ಇನ್ನೇನು ಸೆರೆ ಹಿಡಿಬೇಕು ಅನ್ನುವಂಥ ಒಂದು ಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ.
ಹೌದು
ಸೊ ಬಟ್ ತುಂಬ ತುಂಬ ಅದ್ಭುತವಾಗಿ ಯುದ್ಧ ಕೂಡ ಮಾಡ್ತಾನೆ ಯುಧಿಷ್ಠಿರ. ಬಟ್ ದ್ರೋಣರು ದ್ರೋಣರೇ ಅಲ್ವಾ, ಕೆಲವೊಂದು ಸನ್ನಿವೇಶಗಳಲ್ಲಿ ಅವರು ಅವ್ರನ್ನ ಮೀರ್ಸೋಕ್ಕಾಗಲ್ಲ. ಅಂದರೆ ಆ ಕಡೆ ಏನೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ ಅಂತಂದಾಗ ಈ ಕಡೆ ನಿರ್ಲಕ್ಷ್ಯ ಮಾಡಿಲ್ಲ ವ್ಯಾಸರು, ಇದನ್ನು ಕೂಡ ನಮಗೆ <laughs> ಹೇಳಿದ್ದಾರೆ.
ಹೌದು
ಇಲ್ಲೇನೋ ಆಗ್ತಾ ಇದೆ ಬಿಡಿ ಅಂತ ಮಾಡೋಕ್ಕಾಗಲ್ವಲ್ಲ, ಯಾಕೆಂದರೆ ಇಲ್ಲೂ ಕೂಡ ಯುದ್ಧ ನಡೀತಿರತ್ತೆ, ಇಲ್ಲೂ ಕೂಡ ಏನು ಬೇಕಾದ್ರೂ ಆಗ್ಬೋದು. ಯುಧಿಷ್ಠಿರ ಸತ್ತೋಗ್ಬಿಟ್ರೆ ಮುಗ್ದೇ ಹೋಗೋದಲ್ಲ, ಇನ್ನೊಂದು ಅಲ್ವಾ, ಇನ್ನೊಂದು ಅನಾಹುತ ಆಗಿರೋದು ಪಾಂಡವರಕ್ಕೆ.
ಹೌದು ಹೌದು ಹೌದು.
ಸೊ ಹೀಗಾಗಿ ಇಲ್ಲೇನಾಯ್ತು ಅನ್ನೋದನ್ನ ನೋಡಿದ್ವಿ. ಈಗ ಮತ್ತೆ ವಾಪಸ್ ಬಹುಶಃ ನಾವು ಆ ಕಡೆ ಹೋಗ್ತೀವ ಸರ್, ಈಗ ಇನ್ನೂ ಇದೆ.
ಇಲ್ಲ, ಇಲ್ಲಿ ಇನ್ನಷ್ಟಿದೆ.
ಸೊ ಇನ್ನೂ ಇದೆ. ಸೊ ಹೀಗಾಗಿ ಜಯದ್ರಥನ ಅವಸಾನಕ್ಕೆ ನಾವು ಕಾಯಬೇಕು.
ಸೊ ಟಿಕೆಟ್ ಇನ್ನೂ ತೊಗೊಂಡಿಲ್ಲ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಈ ವಿಚಾರಗಳನ್ನ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ, ಸರ್ ತುಂಬ thanks ನಿಮಗೆ, thank you very much. So ಸ್ನೇಹಿತರೆ, ಇದು ಮಹಾಭಾರತ ರಹಸ್ಯಗಳು, the secrets of Mahabharata ಕಾರ್ಯಕ್ರಮದ ಮತ್ತೊಂದು ಕಂತು. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ, ಜಯದ್ರಥನ ಬಗ್ಗೆ ಏನಾಯಿತು ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.